ಹಾಯ್ ಹಲೋ ನಮಸ್ಕಾರ ವಿದ್ಯಾರ್ಥಿಗಳೇ, SSLC exam ಇದೆ 21ರಿಂದ ಏಪ್ರಿಲ್ 4ರವರೆಗೆ ಎಕ್ಸಾಮ್ ನಡೆಯುತ್ತೆ. ಬಟ್ ವಿದ್ಯಾರ್ಥಿಗಳಿಗೆ ದೊಡ್ಡ ಕಹಿ ಸುದ್ದಿ ಅಥವಾ ಸಂಕಷ್ಟದ ವಿಚಾರ ಅಂತಲೇ ಹೇಳ್ಬೋದು. ಶಿಕ್ಷಣ ಇಲಾಖೆ ಕಡೆಯಿಂದ ಬಂದಿರತಕ್ಕಂಥ ಮಾಹಿತಿ ಏನು, ಫುಲ್ ಮಾಹಿತಿ ತಿಳಿಯೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇದ್ರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗೆ ಬ್ಲ್ಯಾಕ್ ಬಟನ್ ಸಬ್ಸ್ಕ್ರೈಬ್ ಇದೆ. ಪ್ರತಿ ವರ್ಷ ನಿಮ್ಗೆ ಗೊತ್ತಿರಬಹುದು, ಗ್ರೇಸ್ ಮಾರ್ಕ್ಸ್ ಅನ್ನ ಗೌರ್ಮೆಂಟ್ ಅಥವಾ ಶಿಕ್ಷಣ ಇಲಾಖೆ ಕಡೆಯಿಂದ ಕೊಡ್ತಾ ಇದ್ರು. ಇವಾಗ ಗ್ರೇಸ್ ಮಾರ್ಕ್ಸ್ ಏನಂದ್ರೆ, ನೀವು ಇನ್ನೇನಾದ್ರೂ ಹತ್ತತ್ರ ಪಾಸ್ ಆಗಕ್ಕೆ ಒಂದ್ 2 ಮಾರ್ಕ್ಸ್, 3 ಮಾರ್ಕ್ಸ್, 4 ಮಾರ್ಕ್ಸ್ ಏನಾದ್ರೂ ಬೇಕಾಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಗ್ರೇಸ್ ಮಾರ್ಕ್ಸ್ ಅನ್ನ ನೀಡಿ ನಿಮ್ಮನ್ನ ಪಾಸ್ ಮಾಡಲಾಗ್ತಾ ಇತ್ತು. ಮೇನ್ ಸಬ್ಜೆಕ್ಟ್ಗಳಿಗೆ ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್ಗೆ ಮಾತ್ರ ಕೊಡ್ತಾ ಇತ್ತು. 5 ಮಾರ್ಕ್ಸ್ ಅನ್ನ ನಿಮಗೆ ಕೊಡ್ತಾ ಇದ್ರು ಗ್ರೇಸ್ ಮಾರ್ಕ್ಸ್. ಬಟ್ ಈ ಬಾರಿ ಗ್ರೇಸ್ ಮಾರ್ಕ್ಸ್ ಅನ್ನ ತೆಗೆದುಹಾಕಿದ್ದಾರೆ. ಇವಾಗ ನೀವು 28 ಮಾರ್ಕ್ಸ್ ಅನ್ನ ತೆಗೆದುಕೊಂಡ್ರೆ ರಿಟರ್ನ್ ಅಲ್ಲಿ ಪಾಸ್ ಇರುತ್ತೆ. ಬಟ್ ನೀವು 27, 26, 25 ತಗೊಂಡ್ರೆ ನಿಮಗೆ ಮುಂಚೆ ಎಲ್ಲ ಗ್ರೇಸ್ ಮಾರ್ಕ್ಸ್ ಕೊಟ್ಟು ಪಾಸ್ ಮಾಡಲಾಗ್ತಾ ಇತ್ತು. ಬಟ್ ಈ ಬಾರಿ ಗ್ರೇಸ್ ಮಾರ್ಕ್ಸ್ ಅನ್ನ ಕ್ಯಾನ್ಸಲ್ ಮಾಡಿದರೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಲಾಸ್ಟ್ ಬೆಂಚಸ್ಗಳು ಅಥವಾ ಯಾರು ಚೆನ್ನಾಗಿ ಸ್ಟಡಿ ಮಾಡ್ಕೊಂಡು ಹೋಗಿರಲ್ಲ ಅವ್ರಿಗೆ ಒಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಈ ಬಾರಿ ಯಾವ ವಿದ್ಯಾರ್ಥಿಗಳಿಗೂ ಕೂಡ ಗ್ರೇಸ್ ಮಾರ್ಕ್ಸ್ ಇರುವುದಿಲ್ಲ, ಸ್ವಲ್ಪ ಬೇಜಾರಾಗುತ್ತೆ. ಇನ್ನು ಎಕ್ಸಾಮ್ ಬಗ್ಗೆ ನೋಡೋದಾದ್ರೆ, ಇದೇ ಮಾರ್ಚ್ 21ರಂದು ಪ್ರಥಮ ಭಾಷೆ ಕನ್ನಡ ಎಕ್ಸಾಮ್ ಇರುತ್ತೆ, 24ರಂದು ಗಣಿತ ಎಕ್ಸಾಮ್ ಇರುತ್ತೆ, 26ರಂದು ದ್ವಿತೀಯ ಭಾಷೆ ಇರುತ್ತೆ, ಅದು ಕನ್ನಡ ಮೀಡಿಯಂ ಅವ್ರಿಗೆ ಇಂಗ್ಲೀಷ್ ಎಕ್ಸಾಮ್ ಇರುತ್ತೆ, ಇಂಗ್ಲೀಷ್ ಮೀಡಿಯಂ ಅವ್ರಿಗೆ ಕನ್ನಡ ಎಕ್ಸಾಮ್ ಇರುತ್ತೆ. ಅದೇ ರೀತಿ 29ರಂದು ಸಮಾಜ ಎಕ್ಸಾಮ್ ಇದ್ರೆ, ಏಪ್ರಿಲ್ 2ರಂದು ವಿಜ್ಞಾನ ಎಕ್ಸಾಮ್ ಇರುತ್ತೆ. ಇನ್ನು ಕೊನೆ ಎಕ್ಸಾಮ್ ತೃತೀಯ ಭಾಷೆ ಏಪ್ರಿಲ್ 4ರಂದು ಇರುತ್ತೆ, ಹಿಂದಿ ಎಕ್ಸಾಮ್ ಇರುತ್ತೆ. I think ಈ ಬಾರಿ ಗ್ರೇಸ್ ಮಾರ್ಕ್ಸ್ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಕೆಲವು ವಿದ್ಯಾರ್ಥಿಗಳಿಗೆ ಕಷ್ಟ ಆಗ್ಬೋದು, ಕೆಲವು ವಿದ್ಯಾರ್ಥಿಗಳಿಗೆ ನೋ ಮ್ಯಾಟರ್ ಅಂತ ಕೂಡ ಆಗ್ಬೋದು. ನೋಡೋಣ, ಇದ್ರ ಬಗ್ಗೆ ಪ್ರತಿಯೊಂದು ವಿಡಿಯೋ ಬರ್ತಾನೆ ಇರುತ್ತೆ. ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವೆಲ್ಲ ಇರುತ್ತೆ ಮತ್ತೆ ಯಾವೆಲ್ಲ ಕಡ್ಡಾಯವಾಗಿ ಬರುತ್ತೆ, ಯಾವ ರೀತಿ ನೀವು ಪ್ರಿಪೇರ್ ಆಗಬೇಕು, ಫುಲ್ ಮಾಹಿತಿ ಮುಂದಿನ ಒಂದು ವಿಡಿಯೋಗಳಲ್ಲಿ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you all.